ರಾಜ್ಯದ ಕಾನೂನು ಸಚಿವರು ನಮ್ಮ ಪಕ್ಷದ ಹಿರಿಯ ಮುಖಂಡರು ಸರ್ಕಾರದ ಹಿರಿಯ ಮುಖಂಡರಾದಂಥ ಎಚ್ ಕೆ ಪಾಟೀಲ್ ಅವರೇ ಈ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರು ಮುಖ್ಯ ಸಚಿವರಾದಂಥ ಸಲೀಂ ಅಹಮ್ಮದ್ ರವರೇ ನಮ್ಮ ಪಕ್ಷದ ಮುಖಂಡರಾದಂಥ ಆನಂದ್ ಗಡ್ಡೇವ್ ಮಠವರೇ ಶ್ರೀಮತಿ ಗೀತಾ ಅವರು ಮಾನ್ಯ ಪುರಸಭೆಯ ಅಧ್ಯಕ್ಷರು ರೋಣ ಬಿ ಬಿ ಅವರು ನಮ್ಮ ಬಾದಾಮಿಯ ಶಾಸಕರಿದ್ದಾರೆ ಐಜಿ ಸನದಿಯವರು ಮಾಜಿ ಸಂಸತ್ ಸದಸ್ಯರಿದ್ದಾರೆ ಯಾವ್ದು ನಮ್ಮ ಮಾಜಿ ಉಪಸಭಾಪತಿಗಳು ಮಂತ್ರಿಗಳಿದ್ದಾರೆ ರಾಮಕೃಷ್ಣ ಅವರು ಮತ್ತು ರಾಮಣ್ಣ ಅವರು ಇಬ್ರು ಮಾಜಿ ಶಾಸಕರಿದ್ದಾರೆ ವೇದಿಕೆ ಮೇಲೆ ಇನ್ನೆಲ್ಲ ನಮ್ಮ ಬಿ ಎಸ್ ಪಾಟೀಲ್ ಇದ್ದಾರೆ ನಮ್ಮ ಮಾಧ್ಯದ ರಾಜ್ಯ ಉಪ ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ದಂಥವ್ರು ಇನ್ನು ಭಾಳ ಜನ ವೇದಿಕೆಯರೆಲ್ಲ ಮುಖಂಡರುಗಳು ಕಾರ್ಯಕರ್ತರು ಎಲ್ಲ ಕೂಡ ಇದ್ದಾರೆ ಈಶ್ವರ್ ಇದ್ದಾರೆ ನಮ್ಮ ಎಸ್ ಟಿ ವಿಭಾಗದ ಅಧ್ಯಕ್ಷರು ನಮ್ಮ ಪಕ್ಷದ ಪದಾಧಿಕಾರಿಗಳು ಇನ್ನು ಭಾಳ ಜನ ಎಲ್ಲ ಪ್ರಮುಖರು ಇದ್ದಾರೆ ಎಲ್ಲರಿಗೂ ನಮಸ್ಕಾರ ಬಂದರೆ ಇದೊಂದು ಐತಿಹಾಸಿಕವಾದಂತ ರೋಣನ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ದೊಡ್ಡ ಕಾರ್ಯಕ್ರಮ ನಾನು ಮೊದಲು ಹೇಗಿರೋ ಸ್ವಲ್ಪ ನಾನು ಮೊದಲು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋ ನಮ್ಮ ಬಾದಾಮಿ ಚಿಮ್ಮನ್ ಕಟ್ಟಿ ನಮ್ಮ ಸುಪುತ್ರ ನನ್ನ ಶಾಸಕ ಎಂ ಎಲ್ ಎ ಪಾಪ ಆತ ಬಂದು ಮುಂಚಿತವಾಗಿ ಕೇಳ್ಕೊಂಡಿದ್ದ ಒಂದು ಮಠದ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಅದಕ್ಕೆ ಒಪ್ಕೊಂಡಿದ್ದೆ ಇಲ್ಲಿ ಕೂಡ ಲೇಟ್ ಆಯ್ತು ಆದ್ರೆ ನಮ್ಮ ಜಿ ಎಸ್ ಪಾಟೀಲ್ ರವರು ನಾನು ಐಜಾಕ್ ಮಾಡಿ ಇಲ್ಲಿಗೆ ಕಟ್ಕೊಂಡು ಬಂದಿದ್ದಾರೆ ಜಿ ಎಸ್ ಪಾಟೀಲ್ ರವರ ಉದ್ಘಾಟನಾ ಸಮಾರಂಭದ ಕಲ್ಲು ನೋಡ್ತಾ ಇದ್ರೆ ಒಂದ್ ಮನೇ ಕಟ್ಟಿಸ್ಕೊಳ್ಳಲು ಅಷ್ಟು ಎಲ್ಲ ಕಲ್ಲುಗಳನ್ನ ಹಾಕಿದ್ದಾರೆ ಅಭಿವೃದ್ಧಿಯ ಕಡೆ ಇವತ್ತು ಅವರು ನಿಮ್ಮನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಭಿವೃದ್ಧಿಯೇ ನಮ್ಮ ತಾಯಿ ಗ್ಯಾರಂಟಿಯೇ ನಮ್ಮ ಬಂಧು ಬಳಗ ಅಂತೇಳಿ ಇವತ್ತು ಎಲ್ಲ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ ನೀವು ಮಿಶ್ರೇಬೇಕು ಅಂತ ಹೇಳಿ ನಿಮ್ಮನ್ನು ನಂಬಿ ಇಂಥ ದೊಡ್ಡ ಸಮಾರಂಭವನ್ನು ನಡೆಸ್ತಾ ಇದ್ದಾರೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಅಧಿಕಾರ ನಮ್ಮೆಲ್ಲರೂ ಕೂಡ ನಶ್ವರ ನಾವು ಅವರು ಮಾಡಿದಂಥ ಸಾಧನೆಗಳು ಅಜಾಮ ಏನೇ ಇದ್ರು ಕೂಡ ಕೂಡ ಕೊನೆಗೆ ನೀವೇನು ಮತದಾರ ಇದ್ದಾರಲ್ಲ ನಿಮ್ಮಲ್ಲೇ ಈಶ್ವರನ ಕಾಣಬೇಕು ಅಂತೇಳಿ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನಿಮ್ಮನ್ನು ಯೂಸಬ್ ರೀತಿಯಲ್ಲಿ ಅವರು ನೋಡ್ತಾ ಇದ್ದಾರೆ ನಿಮಗೆಲ್ಲ ನಾನು ನನಗೆ ಈ ಉದ್ಘಾಟನೆ ಮಾಡೋದು ಮುಖ್ಯ ಅಲ್ಲ ಇಲ್ಲ ನೀವು ನನಗೆ ಸನ್ಮಾನ ಮಾಡೋದು ಮುಖ್ಯ ಅಲ್ಲ ನನ್ನ ಚಪ್ಪಾಯ ಹೊಡೆಯೋದು ಮುಖ್ಯ ಅಲ್ಲ ನಾನು ನಿಮಗೆ ಅಭಿನಯ ಸಲ್ಲಿಸ್ಲಿಕ್ಕೆ ನಾನು ಬಂದಿದ್ದೇನೆ ಕಾರಣ ನಾಲ್ಕು ಬಾರಿ ಒಬ್ಬ ಸಜ್ಜನ ಕ್ರಿಯಾಶೀಲ ಅಭಿವೃದ್ಧಿಯ ಪದಕ್ಕೆ ಈ ರೋಡ್ ಅನ್ನ ಬದಲಾವಣೆ ಮಾಡಿದಂತ ಒಬ್ಬ ದಿವಂತ ನಾಯಕ ನಮ್ಮ ಜಿ ಎಸ್ ಪಾಟೀಲ್ ಅವರ ಇಲಾಖೆಗೆ ನಾಲ್ಕು ಬಾರಿ ನಾವು ಬಳಸಿಕೊಟ್ಟು ನೂರ ಮೂವತ್ತ ಎಂಟು ನಮ್ಮ ನಂಬರ್ ಇದೆ ಅಫಿಷಿಯಲ್ ನಂಬರ್ ಇನ್ನ ಎರಡು ಇಂಡಿಪೆಂಡೆಂಟ್ ಗಳು ನಮ್ಗೆ ಬೆಂಬಲ ನಿಂತಿದ್ದಾರೆ ಇನ್ ಬೇರೆ ಬೇರೆಲ್ಲ ಇದಾರೆ ಅದ್ ಬೇರೆ ವಿಚಾರ ಚರ್ಚೆ ಬೇಡ ಸೊ ಹಾಗೆ ನೂರ ನಲವತ್ತು ಸೀಟ್ಗೆ ನಮ್ಮ ಜಿ ಎಸ್ ಪಾಟೀಲ್ ಆ ಕಿರೀಟದ ನಂಬರ್ಗೆ ಸೇರಿದ್ದಾರೆ ರಾಜಕೀಯದಲ್ಲಿ ನಮ್ಮ ನಲವತ್ತೊಂಬತ್ತು ಸೊನ್ನೆ ಆಗೋಯ್ತದೆ ಐವತ್ತೊಂದು ನೂರ ಆಗೋಯ್ತದೆ ಹಾಗೆ ಜಿ ಎಸ್ ಪಾಟೀಲ್ ನಮ್ಮ ಪಕ್ಷದ ಅಧ್ಯಕ್ಷರು ಅವರ ನಾಯಕತ್ವದಲ್ಲಿ ಎಚ್ ಕೆ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಈ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಂಖ್ಯೆ ತಾವೆಲ್ಲ ಆಯ್ಕೆ ಮಾಡಿ ಕಳಿಸಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನು ತಿಳಿಸಕ್ಕೆ ನಾನು ಬಯಸ್ತಾ ಇದ್ದೇನೆ ಈಗ ಜಿ ಎಸ್ ಪಾಟೀಲ್ ಮಾತಾಡ್ತಾ ಇದ್ರು ನಾನು ಅಲ್ಲೆಲ್ಲ ಬೋರ್ಡ್ಗಳೆಲ್ಲ ನೋಡ್ತಾ ಇದ್ದೀನಿ ಅಕ್ಕಿ ವಿಚಾರ ವಿದ್ಯುತ್ ವಿಚಾರ ಗೃಹಲಕ್ಷ್ಮಿ ವಿಚಾರ ಕೂಡ ಮಾತಾಡ್ತಾ ಇದ್ದಾರೆ ನಾನ್ ಕೇಳಿದ ಇಷ್ಟೇ ತಮ್ಗೆಲ್ಲ ಈ ಕೊಟ್ಟು ಮಾತನ್ನ ಉಳಿಸ್ಕೊಂಡು ಅಂತ ಹೇಳ್ತಾ ಇದ್ದಾರೆ ನಿಜ ಕೊಟ್ಟು ಮಾತನ್ನ ನಾವೆಲ್ಲ ಸೇರಿ ಉಳಿಸ್ಕೊಂಡಿದ್ದೀನಿ ಉಳಿಸ್ಕೊಳ್ಬೇಕಾದ್ರು ನಮ್ಮೆಲ್ಲರ ಕರ್ತವ್ಯ ಅನ್ನ ಭಾಗ್ಯನ ಏನು ಈ ಮುಂಚಿತವಾಗಿ ಕೇಳಿದ್ರು ಎಲ್ಲ ಕಡೆ ಈಗ ತಾನೇ ನಾನು ಮುಖ್ಯಮಂತ್ರಿಗಳು ಬೀರ್ ಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಹೋಗಿದ್ದೋ ಅಲ್ಲಿ ಕೇಳಿದ್ರು ನೀವು ಯಾರು ಹಸ್ಕೊಂಡಿದ್ದೀರಾ ಅಂತ ಯಾರು ಭಿಕ್ಷೆ ಹೇಳ್ತಾ ಇದ್ದಾರಾ ಅಂತ ಮುಖ್ಯಮಂತ್ರಿಗಳು ಆ ಜನರಿಗೆ ಪ್ರಶ್ನೆ ಕೇಳಿದ್ರು ನಾವ್ಯಾರು ಹಸ್ಕೊಂಡಿಲ್ಲ ಹೇಳಿದ್ರು ಇದು ಯಾರು ಕೂಡ ಈ ದೇಶದಲ್ಲಿ ಯಾವ ಮುಖ್ಯಮಂತ್ರಿಗಳು ಕೂಡ ಇಷ್ಟು ಧೈರ್ಯವಾಗಿ ಕೇಳಂತ ಶಕ್ತಿ ಈ ದೇಶದಲ್ಲಿ ಇಲ್ಲ ಅನ್ನ ಭಾಗ್ಯದಲ್ಲಿ ದಾಸೋಹದ ಕಲ್ಪನೆ ಕಂಡಂತವರು ಗೃಹ ಲಕ್ಷ್ಮಿಯಲ್ಲಿ ಸಬಲೀಕರಣದ ಮಹಿಳಾ ಸಬಲೀಕರಣದ ಏನು ಒಂದು ಆಶೆಯನ್ನ ಕಂಡಂತವರು ಗೃಹ ಜ್ಯೋತಿಯಲ್ಲಿ ನಮ್ಮ ಬರೀ ಮನೆ ಬೆಳಕಲ್ಲ ಸಮಾಜಕ್ಕೆ ಒಂದು ಬೆಳಕನ್ನ ಕಂಡಂತ ಒಂದು ಗೃಹ ಜ್ಯೋತಿಯನ್ನ ಪ್ರಾರಂಭ ಮಾಡಿದವರು ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ತನ್ನ ಸ್ವಾತಂತ್ರ್ಯವನ್ನು ನಾನು ನನ್ನ ಮಾವನ ಮನೆಗೆ ಹೋಗ್ಬೇಕು ನಾನು ನನ್ನ ಮಗಳ ಮನೆಗೆ ಹೋಗ್ಬೇಕು ನಾನು ದೇವಾಲಯಕ್ಕೆ ಹೋಗ್ಬೇಕು ನನ್ನ ಸಂಬಂಧ ಇದೆ ಅಲ್ಲಿಗೆಲ್ಲ ಹೋಗ್ಬೇಕು ಸ್ನೇಹಿತರು ಹೋಗ್ಬೇಕು ಪ್ರವಾಸಿಗರಿಗೆ ಹೋಗ್ಬೇಕು ಅಂತ ಹೇಳಿ ಆ ತಾಯಿಗೆ ಹೆಣ್ಮಕ್ಳು ಹೋಗಿ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋಗಿ ಕುಟುಂಬನ ಕರ್ಕೊಂಡು ಹೋಗಿ ಎಲ್ಲ ದೇವಾಲಯಗಳಿಗೂ ಭೇಟಿ ಕೊಟ್ಟು ಜೀವನ ಬದುಕಿನಲ್ಲಿ ತಾನು ಏನು ಒಂದು ನೆಮ್ಮದಿಯನ್ನ ಪಡ್ಕೊಳ್ಬೇಕು ಅದಕ್ಕೆ ಇವತ್ತು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ರಾಮಲಿಂಗಾರೆಡ್ಡಿ ಅವ್ರನ್ನ ಭೇಟಿ ಮಾಡಿದ್ದೆ ಹನ್ನೆರಡು ಗಂಟೆ ಮಧ್ಯೆ ಅವರು ಆರೋಗ್ಯ ಸ್ವಲ್ಪ ಸರಿ ಹೋಗೋಣ ಹೇಳ್ತಾ ಇದ್ರು ಮುನ್ನೂರೈವತ್ತು ಕೋಟಿ ಟಿಕೆಟ್ ಅನ್ನ ಅಂದಿದ್ದಾರೆ ಅಂದ್ರೆ ಮುನ್ನೂರ ಐವತ್ತು ಕೋಟಿ ಜನ ಅಂತಲ್ಲ ಅಷ್ಟು ಪ್ರಯಾಣವನ್ನ ಈ ರಾಜ್ಯದ ನಮ್ಮ ತಾಯಂದಿರು ಕರ್ನಾಟಕ ರಾಜ್ಯದ ಮಹಿಳೆಯರು ಮಾಡಿದ್ದಾರೆ ಇದು ಅಭಿವೃದ್ಧಿ ಅಲ್ಲವೇ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಯುವ ನೀರಿಯಲ್ಲಿ ಕಾಯಕವನ್ನ ಕಂಡಂತ ಈತ ಕಾರ್ಯಕ್ರಮ ಏನಿ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ ನಮ್ಮ ಗ್ಯಾರಂಟಿ ಏನಿದೆ ಇದು ಕಾಂಗ್ರೆಸ್ ಕಾಲ ನಾವು ಕೊಟ್ಟಿದ್ದು ನಿಮ್ಮ ಬದುಕನ್ನ ಬಿಜೆಪಿಯವರು ಯಾವಾಗಲೂ ಭಾವನೆ ಮೇಲೆ ಮಾತಾಡ್ತಾರೆ ನಾವು ಬದುಕಿದ ಮೇಲೆ ನಾವು ಮಾತಾಡ್ತೀವಿ ಇದು ಮುನ್ನೂರ ಐವತ್ತು ನೂರ ಐವತ್ತಾರು ಕೋಟಿ ವರ್ಷಕ್ಕೆ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಒಂದು ಕ್ಷೇತ್ರಕ್ಕೆ ಸರಾಸರಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ಹಣ ವರ್ಷಕ್ಕೆ ಆಗ್ತಾ ಇದೆ ನಿಮ್ಮ ಬದುಕಿನಲ್ಲಿ ಬದಲಾವಣೆ ತಂದಿದೀವ ಇಲ್ಲ ನಿಮ್ಮ ಜೀವನವನ್ನ ಅಭಿವೃದ್ಧಿ ಮಾಡಿದೀವ ಇಲ್ಲ ಅದಕ್ಕೆ ಬೇರೆ ಯಾರು ಹೇಳ್ಬೇಕಾಗಿಲ್ಲ ಯಾರು ಬಿಜೆಪಿಯವ್ರದ್ದು ಬೇಡ ನಮ್ಗೆ ದಳದ್ದು ಬೇಡ ನಿಮ್ಮ ಆತ್ಮಕ್ಕೆ ನೀವೇ ಸಾಕ್ಷಿ ನಮ್ಮ ಆತ್ಮಕ್ಕೆ ನಾವೇ ಸಾಕ್ಷಿ ಅದಕ್ಕೆ ನಿನ್ನೆಲ್ಲ ಕೂಡ ನಮ್ಮೋತ್ಸವ ನಾವು ಮಾಡ್ತಾ ಇದ್ದೀವಿ ಹಂಗೆ ಈ ಸಂದರ್ಭದಲ್ಲಿ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಎಲ್ಲ ವರ್ಗದ ಜನರಿಗೆ ನಾನು ಆಗ ಇರ್ತೀನಿ ಇವತ್ತು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ನೂರು ವರ್ಷ ಆಗಿದೆ ಇವತ್ತು ನಮ್ಮ ರಾಜ್ಯದಲ್ಲಿ ಆ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಆ ಸ್ಥಾನದಲ್ಲಿ ಕೂತಿದ್ದಾರೆ ಈ ವರ್ಷ ನಾವು ಮುಖ್ಯಮಂತ್ರಿಯವರ ಮುಖಂಡತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದನ್ನ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ ಎಚ್ ಕೆ ಪಾಟೀಲ್ ಅವ್ರನ್ನ ಅಧ್ಯಕ್ಷರಾಗಿ ಸರ್ಕಾರದ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಏನ್ ಮಾಡಬೇಕು ಅಂತೇಳಿ ಸೂಚನೆ ಮಾಡಕ್ಕೆ ಅವ್ರು ಹೇಳಿದ್ದೇವೆ ಈಗ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಕೂಡ ತಮಗೆಲ್ಲ ಕೂಡ ಆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾನೇ ಇಲ್ಲಿಂದ ನಿಮ್ಮೆಲ್ಲರೂ ಕೂಡ ನಾನು ಹಾವಿಸ್ತೇನೆ ಕಣ್ಣಿ ತುಂಬಿ ನೋಡ್ಕೊಳ್ಬೇಕು ಗಾಂಧಿ ಪುತ್ಥಳಿಯನ್ನ ಆ ಸೌಧದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇದೆ ಸುಮಾರು ಏಳೆಂಟು ಕೋಟಿ ಮೈಸೂರು ದಸರಾ ಯಾವ ರೀತಿ ನಡೀತೋ ಆ ರೀತಿ ವಿಜೃಂಭಣೆಯಿಂದ ಬೆಳಕನ್ನ ಇಡೀ ಬೆಳಗಾಂಗೆ ಇತಿಹಾಸ ಪುಟಕ್ಕೆ ಸೇರ್ಸ್ಲಿಕ್ಕೆ ಅದನ್ನೆಲ್ಲ ಕೂಡ ಲೈಟಿಂಗ್ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಗಾಂಧೀಜಿಯವರು ಈ ದೇಶಕ್ಕೆ ಆಸ್ತಿ ಮಹಾತ್ಮ ಗಾಂಧೀಜಿಯವರು ಆಸ್ತಿ ಅದನ್ನ ಅನ್ಕೊಂಡು ನಮ್ಮ ಎಚ್ ಎ ಪಾಟೀಲ್ ಅವರು ಎಂದಿ ಆರ್ ಡಿ ಪಿ ಆಸ್ಟ್ ಆಗಿದ್ರು ಇವತ್ತು ಏನು ಸಬರ್ಮತಿ ಆಶ್ರಮ ನೀವು ನೋಡ್ಲಿಕ್ಕೆ ಆಗುದಿಲ್ಲ ಯಾವಾಗ ನನ್ನ ಒಂದ್ಸತಿ ಮಾತ್ರ ನೋಡಲಿಕ್ಕೆ ಸಾಧ್ಯ ಆ ಸಬರಮತಿ ಆಶ್ರಮ ಏನಿದೆ ನಾನು ಮತ್ತೆ ಈ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶದ ಒಂದು ವಿಶ್ವವಿದ್ಯಾಲಯ ಮಾಡಿ ಜನ ಸಬರಮತಿ ಆಶ್ರಮವನ್ನು ನೋಡಿ ಜನರಿಗೆ ಗಾಂಧಿ ತತ್ವ ಗಾಂಧಿ ಆದರ್ಶವನ್ನ ನೀಡಬೇಕು ಅಂತ ಹೇಳಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ದು ಇಡೀ ದೇಶಕ್ಕೆ ಇದೊಂದು ಮಾದರಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ ನಾನು ದಿನ ವಿರೋಧ ಪಕ್ಷ ಪಾರ್ಟಿ ರೀತಿಯ ಹಿಂಗೆ ಯಾವ್ದೋ ನಮ್ಮ ಪಕ್ಷದ ಜವಾಬ್ದಾರಿಯಲ್ಲಿ ಟೂರ್ ಮಾಡ್ತಿದ್ದೆ ಆಗ ನಮ್ಮ ಯುವ ಕ್ಷೇತ್ರ ಅಂತ ಕೇಳ್ತಾರೆ ನಮ್ಮ ಯಾವ ಕ್ಷೇತ್ರದಲ್ಲಿ ಹೋಗ್ತಿದ್ದೆ ಅಲ್ಲಿ ನಿಂತ್ಕೊಂಡು ಎರಡು ಅಲ್ಲಿ ನೀರಿನ ಒಂದು ಏನು ಶುದ್ಧ ಘಟಕದ ನೀರನ್ನ ನಾನು ಗಮನಿಸಿದೆ ನಿಂತ್ಕೊಂಡು ಎರಡು ನಿಮಿಷ ಕೇಳಿದೆ ಯಾವ್ದು ಮಾಡಿದ್ದು ಅಂತ ಕೇಳಿದೆ ಅಂದ್ರೆ ಅದೆಲ್ಲ ಮುಗಿಸ್ಕೊಂಡು ಆದ್ಮೇಲೆ ಇಲ್ಲಿಗೆ ಬಂದೆ ಈ ಭಾಗಕ್ಕೆ ಈ ಕ್ಷೇತ್ರಕ್ಕೆ ಬಂದೆ ಆಮೇಲೆ ಜಿ ಎಸ್ ಪಾಟೀಲ್ ಅವರು ಕ್ಷೇತ್ರಕ್ಕೆ ಕರ್ಕೊಂಡು ಹೋಗುದು ಎಲ್ಲೋ ಒಂದು ಕರ್ಕೊಂಡೋಗಿ ಅವರು ತೋರಿಸ್ ಅವರ ವಿದ್ಯಾಸ ಎಲ್ಲ ಕಾಲೇಜಲ್ಲಿ ಕರ್ಕೊಂಡವ್ ತೋರಿಸ್ತು ನೋಡಿದೆ ಅಲ್ಲಿಂದ ಮಾಡಿದೆ ನನ್ನ ತಮ್ಮ ನನ್ನ ಸ್ನೇಹಿತರಿಗೆಲ್ಲ ನೀವೆಲ್ಲ ಟೀಮ್ ಒಂದು ನಾಡಿದ್ದೊಳಗಡೆ ಇಲ್ಲಿಗೆ ಬಂದು ಇದನ್ನೆಲ್ಲ ನೋಡ್ಬೇಕು ಅಂತ ಹೇಳಿ ಇಲ್ಲಿ ನೋಡಿದ್ಮೇಲೆ ಆ ಶುದ್ಧ ನೀರಿನ ಘಟಕ ನೋಡಕ್ಕೆ ನಮ್ಮ ತಾಲೂಕಿನ ನೀರು ಕಚಿಲಾ ಬೆಂಗಳೂರಿನ ಹೋಗ್ತದೆ ಅಲ್ಲಿ ಹೋಗಿ ಅಕ್ಕ ಹೋಗಿ ಹೋಗಿ ಅದನ್ನೆಲ್ಲ ಹೋಗಿ ಸೇರ್ಕೊಡ್ತದೆ ಬಹಳ ಸಮಸ್ಯೆ ಬಹಳ ಆರೋಗ್ಯಕ್ಕೆ ಬಹಳ ಸಮಸ್ಯೆ ಇತ್ತು ನೋಡಿ ಅಲ್ಲಿಂದ ಪ್ರಾರಂಭ ಮಾಡಿ ಅಲ್ಲಿ ಕೊನೆಗೆ ಎಚ್ ಕೆ ಪಾಟೀಲ್ ಅವ್ರನ್ನ ಕರ್ಕೊಂಡೋಗಿ ಮೊದಲನೆಯ ಶುದ್ಧ ಘಟಕ ನೀರನ್ನ ಅಲ್ಲಿ ಅವ್ರ ಕೇಳಿ ಉದ್ಘಾಟನೆಯನ್ನು ಮಾಡಿಸಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಸೊ ನನ್ನ ತಮ್ಮ ಮೂರು ಬಾರಿ ಆಗಿದ್ದು ನಾನೂರಕ್ಕೂ ಹೆಚ್ಚು ನಿಮ್ಮಿಂದ ಸ್ಫೂರ್ತಿ ಕೊಟ್ಟು ನಾನ್ನೂರಕ್ಕೂ ಹೆಚ್ಚು ಶುದ್ಧ ಘಟಕ ನೀರನ್ನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ ಅಂತ ಹೇಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ ಅದು ಇವತ್ತು ಕರ್ನಾಟಕ ರಾಜ್ಯದ ಕಾರ್ಯಕ್ರಮ ಆಯಿತು ಕೊನೆಯ ಕರ್ನಾಟಕ ರಾಜ್ಯದ ಕಾರ್ಯಕ್ರಮವಾಗಿ ಪರಿವರ್ತನೆ ಆಯಿತು ಹಂಗೆ ನಿಮ್ಮ ಜಿಲ್ಲೆ ನಾಯಕರುಗಳು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ರೂಪಿಸಿಕೊಂಡು ಇವತ್ತು ಬಂದಿದ್ದಾರೆ ಬಂದರೆ ತಮಗೆ ವಿಶ್ವಾಸ ಇರಲಿ ಇವತ್ತು ರೋಡ್ನಲ್ಲಿ ನಮ್ಮ ಜಿ ಎಸ್ ಪಾಟೀಲ್ ಅವರು ಒಬ್ಬ ದೊಡ್ಡ ನಾಯಕ ಅಂತ ಅಲ್ಲ ನಿಮ್ಮ ಸೇವಕರ ರೀತಿಯಲ್ಲಿ ಇಡೀ ಕುಟುಂಬ ಅವರ ಅಣ್ಣ ನಮ್ಮ ಸಂಸತ್ ಸದಸ್ಯರಾಗಿದ್ದರು ಅವರ ತಮ್ಮ ಇನ್ನೊಬ್ಬರ ಪ್ರಜರು ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ರು ಇನ್ನೊಬ್ರು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ತಾಯಿ ಎಷ್ಟು ಪುಣ್ಯವಂತರು ಇಷ್ಟು ಜನ ಮಕ್ಕಳನ್ನ ಎಲ್ಲ ವರ್ಗಕ್ಕೂ ಸೇರಿ ಸಮಾಜದ ಎಲ್ಲ ರೈತ ಕೊಡುತ್ತೆ ಬಂದವರು ಈ ರೈತರಿಗೆ ಸಂಬಳ ಇಲ್ಲ ರೈತರಿಗೆ ಪ್ರಮೋಷನ್ ಇಲ್ಲ ರೈತರಿಗೆ ಪೆನ್ಷನ್ ಇಲ್ಲ ರೈತರಿಗೆ ರಿಟೈರ್ಮೆಂಟ್ ಇಲ್ಲ ಈ ರೈತರಿಗೆ ಲಂಚ ಇಲ್ಲ ಅಂತ ರೈತರ ಕುಟುಂಬದಲ್ಲಿ ಇವತ್ತು ಕೂಡ ಬದುಕಿ ನಿಮ್ಮೆಲ್ಲರ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಇವತ್ತು ನಾನು ಮುಖ್ಯಮಂತ್ರಿ ಬಂದಿರೋದು ಅವ್ರಿಗೆ ಶಕ್ತಿ ತುಂಬಲಿಕ್ಕೆ ಇಡೀ ಸರ್ಕಾರ ಅವರ ಜೊತೆ ಇದ್ದೇವೆ ಅಂತ ಹೇಳಿಕ್ಕೋಸ್ಕರ ನಾವೆಲ್ಲಿ ಬಂದಿದ್ದೇವೆ ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿರ್ಬೋದು ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ ಒಂದ್ ಕಲ್ಲ ಆಗಿಲ್ಲ ಇಲ್ಲಿ ಆದರೂ ಗಂಡ ಕೆಲಸ ಮಾಡಿಲ್ಲ ಅಂತಲ್ಲ ಆದರೆ ನಿಮಗೆ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗ್ಬೇಕು ಅವರು ಸುಮ್ಮನೆ ಗೊತ್ತಿಲ್ಲ ನನ್ನ ಬೆನ್ನತ್ತು ಬಿಡಿದ್ದಾರೆ ಕೆಲವು ನೀರಾವರಿ ಯೋಜನೆಗಳನ್ನು ನಿಮ್ಮ ಕಾಲದಲ್ಲಿ ಆಗಲೇಬೇಕು ಅಂತ ಹೇಳಿ ನನಗೆ ತುಂಬಿದ್ದಾರೆ ಜಿ ಎಸ್ ಪಾಟೀಲ್ ಅವರೇ ನಮ್ಮ ನಿಮ್ಮ ಸಂಬಂಧ ನಮ್ಮ ನಿಮ್ಮ ಸ್ನೇಹ ನೀವು ನಮ್ಮ ಪಕ್ಷಕ್ಕೆ ಕೊಟ್ಟಂತ ಶಕ್ತಿ ಆ ಕಾರ್ಯಕ್ರಮಗಳನ್ನ ನೆರವೇರಿಸಲು ನೆರವೇರ್ತೀವಿ ಅದರ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇನ್ನೂರ ಕೋಟಿ ಹೆಚ್ಚು ಕಾರ್ಯಕ್ರಮಗಳನ್ನ ಇವತ್ತು ನಾವು ಕಲ್ಲನ್ನ ಹಾಕುವಂತ ಪ್ರಾರಂಭ ಮಾಡುವಂಥದ್ದು ಉದ್ಘಾಟನೆ ಶಂಕು ಶಂಕುಸ್ಥಾಪನೆ ಮಾಡಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ ಇನ್ನು ಅನೇಕ ಕಾರ್ಯಕ್ರಮ ಇಡೀ ಜಿಲ್ಲೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಇವತ್ತು ನಾವೆಲ್ಲ ಕೆಲಸವನ್ನ ಮಾಡಿಕೊಂಡು ಬಂದಿದ್ದೇವೆ ಮುಂದಕ್ಕೆ ಮಾದಾಯಿ ಕಾರ್ಯಕ್ರಮ ಕೂಡ ಈ ಭಾಗಕ್ಕೆ ಬರ್ತದೆ ಮಾದಾಯಿ ಯೋಜನೆ ಕೂಡ ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಟೆಂಡರ್ ಕೂಡ ಕರೆದಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನ ಏನು ಕ್ಲಿಯರೆನ್ಸ್ ಕೇಳ್ತಾ ಇದ್ದೇವೆ ನಾನು ಮುಖ್ಯಮಂತ್ರಿಗಳು ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೇವೆ ಭೇಟಿ ಮಾಡಿದೆ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಭೇಟಿ ಮಾಡಿ ಅದನ್ನ ಕ್ಲಿಯರೆನ್ಸ್ ಮಾಡಬೇಕು ಅಂತ ಹೇಳಿದ್ದೇವೆ ಸೊ ನಿಮಗೂ ಕೂಡ ಅನುಕೂಲ ಆಗ್ತದೆ ತಿಳಿದ್ರು ಬರಬೇಕಾದ್ರೆ ಹೇಳ್ತಾ ಇದ್ದಾರೆ ಹೆಲಿಕಾಪ್ಟರ್ ತೋರಿಸ್ತಾ ಇದ್ದು ಈ ಏನು ಕೆರೆಗಳಿದೆ ಡಿಸ್ಟ್ರಿಬ್ಯೂಟಿಗಳು ಪ್ರಾರಂಭ ಆಗಬೇಕು ಅನ್ನೋದು ಕೇಳಬೇಕು ಆ ನೀರಿನ ವಿಚಾರವನ್ನ ಪ್ರತ್ಯೇಕವಾಗಿ ನಾನು ಚರ್ಚೆ ಮಾಡಿ ಮಾತಾಡಿ ಮುಂದಕ್ಕೆ ಈ ರೈತನ ಬದುಕಿಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಈ ಸರ್ಕಾರ ಶಕ್ತಿಶೀಲವಾಗಿದೆ ಆರ್ಥಿಕವಾಗಿದೆ ಅಭಿವೃದ್ಧಿ ಕಡೆಗೆ ಹೋಗ್ತಾ ಇದೆ ಆ ಕೆಲಸವನ್ನ ನಾನು ಮಾಡ್ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ತಾವೆಲ್ಲ ಕೂಡ ಇವತ್ತು ನಾವು ಬಂದಾಗ ನಮ್ಗೆ ಹೆಚ್ಚಿಗೆ ಆಶೀರ್ವಾದವನ್ನು ಮಾಡಿದಿರಿ ತಾವೆಲ್ಲ ಕೂಡ ನಮಗೆ ಶಕ್ತಿಯನ್ನು ತುಂಬತಾ ಇದಿರಿ ಮುಂದೊಂದು ದಿನದಲ್ಲೂ ಕೂಡ ನಾವು ಶಕ್ತಿಯನ್ನು ಕೊಡಬೇಕು ಉತ್ತಮವಾದಂತಹ ಆಡಳಿತ ವರ್ಗ ಇದೆ ಪ್ರಾಮಾಣಿಕವಾಗಿ ನಿಷ್ಠೆಯಲ್ಲಿ ಯಾರಿಗೂ ಕೂಡ ಇವತ್ತು ಈ ಆಡಳಿತದಲ್ಲಿ ಒಂದು ಸೌಜನ್ಯವಾದಂತಹ ಆಡಳಿತ ಇದೆ ಎಲೆಕ್ಷನ್ ಅಲ್ಲಿ ನಿಮ್ಮ ಜಿಲ್ಲೆ ಜನ ನಿಮ್ಮ ಪಾರ್ಲಿಮೆಂಟು ಹಾವೇರಿ ಜನ ಈಗಾಗಲೇ ಈ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಟ್ಟಿದೆ ಮೊನ್ನೆ ಬೈ ಎಲೆಕ್ಷನ್ ನಡೀತು ಮೂರು ಬೈ ಎಲೆಕ್ಷನ್ ನಡೀತು ಮೂರು ಬೈಲಕ್ಷಣ ಕೂಡ ಈ ರಾಜ್ಯದ ಜನ ಒಂದು ನಮ್ಮ ಹಳೆ ಮೈಸೂರಿನಲ್ಲಿ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಕಿತ್ತೂರು ಕರ್ನಾಟಕದಲ್ಲಿ ಎರಡು ಮುಖ್ಯಮಂತ್ರಿಗಳ ಮಕ್ಕಳಿಗೂ ಕೂಡ ಇವತ್ತು ನೀವು ರೆಸ್ಟ್ ತೆಗೆದುಕೊಳ್ಳಿ ಸಿದ್ದರಾಮಯ್ಯ ಸರ್ಕಾರ ಈ ಇದೆ ಮುಂದಕ್ಕೆ ಮುಂದುವರಿಯುತ್ತದೆ ಅಂತ ಹೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ ಅನೇಕ ನಾಯಕರುಗಳೆಲ್ಲ ಬಂದು ಇವತ್ತು ಕೆಲಸವನ್ನು ಮಾಡಿ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ ಇದನ್ನು ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಜೊತೆಲಿ ಇದೇವೆ ನಮ್ಮ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಒಂದ್ಸರಿ ಮಾತು ಮುಗಿಸ್ತೇನೆ जय हिंद जय कर्नाटका जय जी एस पाटिल